ಇಂದು ಆಷಾಢ ಮಾಸದ ಮೊದಲ ಶುಕ್ರವಾರವಾಗಿರುವ ಹಿನ್ನೆಲೆಯಲ್ಲಿ ನಾಡಿನ ಅಧಿದೇವತೆ ಚಾಮುಂಡೇಶ್ವರಿ ನೆಲೆ ನಿಂತಿರುವಂತಹ ಚಾಮುಂಡಿ ಬೆಟ್ಟದಲ್ಲಿ ಇಂದು ಬೆಳಗಿನ ಜಾವದಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗ್ತಾ ಇದೆ. 3:30ಯಿಂದ ಆರಂಭವಾಗಿರುವಂಥ ಪೂಜಾ ಕೈಂಕರ್ಯ ರಾತ್ರಿಯವರೆಗೂ ಕೂಡ ಸಾಂಗೋಪಸಾಂಗವಾಗಿ ನೆರವೇರುತ್ತೆ. ಇನ್ನು ಚಾಮುಂಡೇಶ್ವರಿಯ ದರ್ಶನವನ್ನು ಪಡೆಯೋದಕ್ಕೆ ರಾಜ್ಯದ ವಿವಿಧೆಡೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇರುವ ಒಂದು ಹಿನ್ನೆಲೆಯಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಭಾರೀ ಜನಜಂಗುಳಿ ಏರ್ಪಟ್ಟಿದ್ದು, ಅತ್ಯಂತ ಬಿಗಿ ಭದ್ರತೆಯ ನಡುವೆ ಜನರು ದರ್ಶನಕ್ಕೆ ಸಾಗ್ತಾ ಇರುವಂಥ ದೃಶ್ಯ ಕಂಡುಬರ್ತಾ ಇದೆ. 300 ರೂಪಾಯಿ, 2000 ರೂಪಾಯಿ ಮತ್ತು ಧರ್ಮ ದರ್ಶನ, ಈ ರೀತಿ 3 ಹಂತಗಳಲ್ಲಿ ದೇವಿಯ ದರ್ಶನವನ್ನು ಪಡೆಯೋದಕ್ಕೆ ಇಲ್ಲಿ ಅನುವನ್ನು ಮಾಡಿಕೊಳ್ಳಲಾಗಿದೆ. ಆಯಕಟ್ಟಿನ ಸ್ಥಳಗಳಲ್ಲಿ CC ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. 1400ಕ್ಕೂ ಹೆಚ್ಚು ಮಂದಿ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡುವ ಮುಖಾಂತರ ಎಲ್ಲಿಯೂ ಕೂಡ ನೂಕುನುಗ್ಗಲು ಉಂಟಾಗದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಭಕ್ತರ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದ್ದು, ನೂಕುನುಗ್ಗಲಿನ ನಡುವೆ ದೇವಿಯ ದರ್ಶನವನ್ನು ಪಡೆದು ಭಕ್ತರು ಪುನೀತರಾಗ್ತಾ ಇದ್ದಾರೆ. ಆದರೂ ಕೂಡ ಸರದಿ ಸಾಲಿನಲ್ಲಿ ಸಾಗ್ತಾ ಇರುವಂಥ ಸಂದರ್ಭದಲ್ಲಿ ಆಗ್ತಾ ಇರುವಂಥ ಅವ್ಯವಸ್ಥೆಯ ಬಗ್ಗೆ ಸಾರ್ವಜನಿಕರು ತಮ್ಮ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಚಾಮುಂಡೇಶ್ವರಿ ದೇಗುಲದ ಪ್ರಾಧಿಕಾರದ ವತಿಯಿಂದ ಭಕ್ತರಿಗೆ ಡ್ರೈ ಫ್ರೂಟ್ ಮತ್ತು ಬಾದಾಮಿ ಹಾಲನ್ನು ನೀಡ್ತಾರೆ ಅಂತ ಮೊದಲು ಹೇಳಿದರು. ಆದರೆ ಸರದಿ ಸಾಲಿನಲ್ಲಿ ಬಂದಂತಹ ಬಹುತೇಕ ಭಕ್ತರು ಏನನ್ನೂ ನೀಡಲಿಲ್ಲ, ಬಾದಾಮಿ ಹಾಲು ಇರಲಿ, ನಮಗೆ ಕುಡಿಯೋದಕ್ಕೆ ನೀರನ್ನು ಸಹ ಕೊಡಲಿಲ್ಲ ಅಂತ ದೂರಿದಂಥ ಒಂದು ಸಂಗತಿಗಳು ಕೂಡ ಇಲ್ಲಿ ಬೆಳಕಿಗೆ ಬಂತು. ಒಟ್ಟಾರೆಯಾಗಿ ಲಕ್ಷಾಂತರ ಮಂದಿ ಭಕ್ತರು ಮೊದಲ ಆಷಾಢ ಮಾಸ ಶುಕ್ರವಾರದಂದು ದೇವ ದರ್ಶನಕ್ಕೆ ಹರಿದು ಬರ್ತಾ ಇದ್ದು, ಪೊಲೀಸರು ಕೂಡ ಅತ್ಯಂತ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡು ಬಿಗಿ ಭದ್ರತೆಯ ನಡುವೆ ಜನರು ದರ್ಶನವನ್ನು ಪಡೆಯೋದಕ್ಕೆ ಅನುವನ್ನು ಮಾಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಚಾಮುಂಡೇಶ್ವರ ದರ್ಶನ ಪಡೆಯೋದಕ್ಕೆ ನಾಡಿನ ಮೂಲೆ ಮೂಲೆಗಳಿಂದ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇದ್ದು, ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಭಕ್ತಿಯ ಒಂದು ಸೆಲೆ ಮನೆ ಮಾಡಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.